ಲಿಂಕ್ ಕೆನಾಲ್ ಯೋಜನೆಗೆ ಆಗ್ರಹಿಸಿ ರಾಜ್ಯ ಹೆದ್ದಾರಿ 33ರ ರಸ್ತೆ ತಡೆದು ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗಿದೆ. Kunigal ತಾಲೂಕಿಗೆ ಹೇಮಾವತಿ ನೀರನ್ನು ಹರಿಸುವ ಸಲುವಾಗಿ ಕೈಗೆತ್ತಿಕೊಳ್ಳಲಾಗಿರುವ ಲಿಂಕ್ ಕೆನಾಲ್ ಯೋಜನೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಸಾವಿರಾರು ಮಂದಿ ರೈತರು ಕುರುಡಿಹಳ್ಳಿ ಹೇಮಾವತಿ ನಾಲೆಯ ಬಳಿ ರಾಜ್ಯ ಹೆದ್ದಾರಿ 33ರ ರಸ್ತೆಯನ್ನು ತಡೆದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಳೆದ 20 ವರ್ಷಗಳಿಂದ Kunigal ತಾಲೂಕಿಗೆ ನಿಗದಿಯಾಗಿರುವ ನೀರನ್ನು ಪಡೆಯಲಾಗದ ಹಿನ್ನೆಲೆಯಲ್ಲಿ ಲಿಂಕ್ ಕೆನಾಲ್ ಯೋಜನೆಯನ್ನ ಕೈಗೆತ್ತಿಕೊಳ್ಳಲಾಗಿದ್ದು, ವಿನಾಕಾರಣ ತುಮಕೂರು ಜಿಲ್ಲೆಯ ವಿರೋಧ ಪಕ್ಷದ ನಾಯಕರುಗಳು ರೈತರನ್ನ ಎತ್ಕಟ್ಟಿ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವುದು ಸರಿಯಲ್ಲ. Kunigal ತಾಲೂಕಿಗೆ ನೀರಿನ ವಿಷಯದಲ್ಲಿ ಆಗಿರುವ ಅನ್ಯಾಯವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ 1,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರನ್ನ ಹರಿಸಲು Kunigal ತಾಲೂಕಿನ ಹುಚ್ಚ ಮಾಸ್ತಿಗೌಡ ಹಾಗೂ ವೈಕೆ ರಾಮಯ್ಯನವರು ನೇರ ಕಾರಣ. ಆದರೆ ತಾಲೂಕಿಗೆ ನೀರಿನ ವಿಷಯದಲ್ಲಿ ಪ್ರತಿ ಬಾರಿ ಅನ್ಯಾಯ ಆಗ್ತಾ ಇದೆ. ನಮ್ಮಲ್ಲೂ ಕೂಡ ರೈತರಿದ್ದಾರೆ. ಪ್ರಾಣ ಕೊಟ್ಟಾದ್ರೂ ಕೂಡ ನಮ್ಮ ಪಾಲಿನ ನೀರನ್ನ ಪಡೆದೇ ತೀರ್ತೇವೆ. ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸಿದರೆ ಉಗ್ರ ಹೋರಾಟವನ್ನ ಮಾಡ್ತೇವೆ ಎಂದು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಜಯರಾಮಯ್ಯ ತಿಳಿಸಿದ್ದಾರೆ. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಣ್ಣಗೌಡ, ವಕೀಲ ಶಿವಶಂಕರ್, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಎಸ್ಆರ್ ಚಿಕ್ಕಣ್ಣ, ಹರೀಶ್, ಶೇಷಣ್ಣ, ಬೋರೇಗೌಡ ಸೇರಿದಂತೆ ಹಲವಾರು ಜನರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಕೆನಾಲನ್ನು ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅಣ್ಣ ಹಾಗೂ ಡಾಕ್ಟರ್ ರಂಗನಾಥಣ್ಣವರು ಅನುಮೋದನೆ ಮಾಡಿ ಕೆಲಸ ಪ್ರಾರಂಭ ಆಗಿದೆ. ಈ ಕೆಲಸ ಪ್ರಾರಂಭ ಆಗಿರೋದನ್ನ ತುಮಕೂರು ಜಿಲ್ಲೆಯ NDA ನಾಯಕರು ವಿರೋಧ ಮಾಡ್ತಾ ಇದ್ದಾರೆ. ನಾವ್ಗೆ ಅವ್ರಿಗೆ ಕೇಳೋದೊಂದು ಇಷ್ಟೇ, ಯಾವ ಕಾರಣಕ್ಕೋಸ್ಕರ ನೀವು ಲಿಂಕ್ ಕೆನಾಲನ್ನು ವಿರೋಧ ಮಾಡ್ತಾ ಇದ್ದೀರಿ? ನೀವು ಜಿಲ್ಲೆಯ ಜನನ ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ. ಒಂದ್ಸಲ ಅಂತೀರಾ ಅವೈಜ್ಞಾನಿಕ ಕಾಮಗಾರಿ ಅಂತೀರಾ, ಇನ್ನೊಂದ್ಸಲ ಅಂತೀರಾ ಇದು ಜಿಲ್ಲೆಯ ಮರಣಶಾಸನ ಅಂತೀರಾ, ಇನ್ನೊಂದ್ಸಲ ಅಂತೀರಾ ಈ ನೀರನ್ನ ಮಾಗಡಿಗೆ ರಾಮನಗರ ತಗೋಯ್ತೀರಾ ಅಂತ ಇನ್ನೊಂದ್ಸಲ ಅಂತೀರಾ. ನೀವು ನಮ್ಮ ಡಿ ಕೆ ಸುರೇಶ್ ಅಣ್ಣ ಅಲ್ಲಿ ಡಾಕ್ಟರ್ ರಂಗನಾಥ್ ಅಣ್ಣ ಅಲ್ಲಿ ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದಾರೆ. Kunigal ತಾಲೂಕಿಗೆ ಮಾತ್ರ ಲಿಂಕ್ ಕೆನಾಲ್ ಸೀಮಿತ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ನೀವೇ ಇದೇ ರೀತಿ ವರ್ತನೆ ಮುಂದುವರಿಸಿ ಲಿಂಕ್ ಕೆನಾಲ್ಗೆ ಏನಾರ ನೀವು ವಿರೋಧಿಸಿದ್ರೆ ಮುಂದಿನ ದಿನಗಳಲ್ಲಿ Kunigal ತಾಲೂಕಿನ ಜನ ಸುಮ್ಮನೆ ಕೂತಿಲ್ಲ. ನಿಮ್ಮ ಥರ ನಿಮ್ಮಲ್ಲಿ ಹೆಂಗೆ ರೈತರಿದ್ದಾರೆ, ವ್ಯವಸಾಯಕ್ಕೂ ಅವಲಂಬಿತರಾಗಿದ್ದಾರೆ, ಅದಕ್ಕೆ 10 ಪಟ್ಟು Kunigal ತಾಲೂಕಿನ ಜನ ರೈತರಾಗಿ ವ್ಯವಸಾಯಕ್ಕೆ ಅವಲಂಬಿತರಾಗಿದ್ದಾರೆ. ಮುಂದಿನ ದಿನ ನೀವು ಇದೇ ರೀತಿ ವಿರೋಧಿಸಿದ್ರೆ Kunigal ತಾಲೂಕಿನ ನಾಗರಿಕ ಪರವಾಗಿ, ಸಾರ್ವಜನಿಕರ ಪರವಾಗಿ, ಯುವಕರ ಧ್ವನಿಯಾಗಿ ಹೇಳ್ತಾ ಇದ್ದೀನಿ, ಪ್ರಾಣ ಕೊಟ್ಟಾದ್ರೂ ಸರ ಈ ಲಿಂಕ್ ಕೆನಲ್ ಅನ್ನ ಡಾಕ್ಟರ್ ರಂಗನಾಥಣ್ಣ ಹಾಗೂ ಡಿ ಕೆ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ Kunigal ತಾಲೂಕಿಗೆ ಹರಿಸಿ ಹರಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.